ಹಾಯ್ ಎಲ್ಲರಿಗೂ ನಮಸ್ತೆ. ನಾವು ಈ ದಿನ ಒಂದು ನಾಲ್ಕು ಕಾಲು ಎಕರೆ ಕಾಫಿ ತೋಟನ ನೋಡೋಕ್ಕೆ ಬಂದಿದ್ದೀವಿ. ಹಾಗೆ ಒಂದು ಮನೆ ಕೂಡ ನೋಡ್ತಿದ್ದೀರಾ. ತುಂಬ ಒಳ್ಳೆ ಪ್ರಾಪರ್ಟಿ, ತುಂಬ ಒಳ್ಳೆ ಲೊಕೇಶನ್ ಅಂತ ಹೇಳ್ತೀನಿ. ಹಾಗೆ ನೀವೇನು ಮನೆ ನೋಡ್ತಿದ್ದೀರಾ, ಈ ಮನೆಯಿಂದ ಪ್ರಾಪರ್ಟಿಗೆ ಒಂದು ನಾನ್ನೂರು ಮೀಟ್ರ್ ಆಗುತ್ತೆ, ಮುನ್ನೂರಿಂದ ನಾನ್ನೂರು ಮೀಟ್ರ್ ಆಗುತ್ತೆ. ಹಾಗೆ ಪ್ರಾಪರ್ಟಿಯಲ್ಲಿ ಕೂಡ ಒಂದು ಚಿಕ್ಕ ಹಳೆ ಮನೆ ಇದೆ ಮತ್ತು ಒಳ್ಳೆಯ ಸುಂದರವಾದಂಥ ಲೊಕೇಶನಲ್ಲಿ ಈ ಪ್ರಾಪರ್ಟಿ ಇದೆ. ಟೋಟಲಾಗಿ ರೆಕಾರ್ಡ್ ನಾಲ್ಕು ಕಾಲು ಎಕರೆ ಬರುತ್ತೆ, ಬೌಂಡ್ರಿ ಆರು ಎಕರೆ ಬರುತ್ತೆ, ಆರಿಂದ ಆರೂವರೆ ಎಕರೆ ಬರಬಹುದು. ಈ ಪ್ರಾಪರ್ಟಿಯ ಲೊಕೇಶನ್ ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕು ಬರುತ್ತೆ. ನಿಮಗೆ ಈ ಪ್ರಾಪರ್ಟಿಯಿಂದ ಹತ್ರವಾಗುವಂಥ ಟೌನ್ಗಳು ಕೂಡು ರಸ್ತೆ ಬರುತ್ತೆ. ಹಾಗೆ ಬಿಸ್ಲೆ ನಿಮಗೆ ಗೊತ್ತಿರ್ಬೋದು, ಸುಬ್ರಹ್ಮಣ್ಯ ಹೋಗ್ಬೇಕಾದ್ರೆ ಬಿಸ್ಲೆ ವ್ಯೂ ಪಾಯಿಂಟ್ ಬರುತ್ತಲ್ಲ, ಮಲ್ಲಳ್ಳಿ ಫಾಲ್ಸು, ಬಿಸ್ಲೆ ವ್ಯೂ ಪಾಯಿಂಟ್, ಈ ಥರ ಜಾಗಗಳಿಗೆ ಈ ಪ್ರಾಪರ್ಟಿ ತುಂಬ ಹತ್ತಿರ ಆಗುತ್ತೆ. ಪೂರ್ತಿ ಮಲೆನಾಡು ಪ್ರದೇಶ ಇದಾಗಿದೆ. ಈ ಏರಿಯಾದಲ್ಲಿ ವರ್ಷಕ್ಕೆ ಸರಿಸುಮಾರು ನೂರರಿಂದ ನೂರ ಮೂವತ್ತು, ನೂರ ನಲ್ವತ್ತು, ನೂರೈವತ್ತು ಈ ಥರ ನೂರೈವತ್ತು ಇಂಚಷ್ಟು ಮಳೆ ಆಗುತ್ತೆ. ನೋಡಿ, ನಾವಿವಾಗ ಆ ಪ್ರಾಪರ್ಟಿ ಎಂಟ್ರೆನ್ಸಲ್ಲಿದ್ದೀವಿ. ಆ ಮನೆಯಿಂದ ಒಂದು ಮುನ್ನೂರು ಮೀಟ್ರ್ ನಿಮಗೆ ಮಣ್ಣಿನ ರಸ್ತೆ ಮತ್ತು ಸಿಮೆಂಟ್ ರಸ್ತೆಯಲ್ಲಿ ಪ್ರಾಪರ್ಟಿಗೆ ರೀಚ್ ಆಗ್ತೀವಿ ನಾವು. ನೋಡಿ, ಪ್ರಾಪರ್ಟಿ ಎಂಟ್ರೆನ್ಸಲ್ಲೇ ನಿಮಗೆ ಈ ಥರ ಒಳ್ಳೆ ವ್ಯೂ ಪಾಯಿಂಟ್ ಇದೆ. ಹಾಗೆ ತೋಟ ಕೂಡ ತುಂಬ ಚೆನ್ನಾಗಿದೆ, ಕಂಡೀಷನ್ ಆಗಿದೆ. ನೋಡಿ, ಪ್ರಾಪರ್ಟಿ ಎಂಟ್ರೆನ್ಸಲ್ಲಿ ನಾವಿವಾಗ ಇದ್ದೀವಿ. ಸುತ್ತ ಫೆನ್ಸಿಂಗ್ ಆಗಿರುವಂಥ ಪ್ರಾಪರ್ಟಿ ಇದೆ. ಹಾಗೆ A seventy five to eighty percent ಲೆವೆಲೇ ಬರುತ್ತೆ, ಸ್ವಲ್ಪ ಟೇಪರ್ ಇದೆ. ಈ ಪ್ರಾಪರ್ಟಿಯ ಮತ್ತೊಂದು ವಿಶೇಷತೆ ಏನು ಅಂತಂದರೆ, ಈ ಪ್ರಾಪರ್ಟಿಗೆ ಒಂದು ಹೊಳೆ ಟಚ್ ಇದೆ, ಅದೇ ದೊಡ್ಡ streem ಕೂಡ ಈ ಪ್ರಾಪರ್ಟಿಗೆ ಟಚ್ ಇದೆ. ಸೊ ನೋಡಿ, ಪ್ರಾಪರ್ಟಿ ಗೇಟಿಂದ ನಿಮಗೆ ಒಳ್ಳೆ ಬೆಟ್ಟ ಗುಡ್ಡದ ವ್ಯೂ ಸಿಗುತ್ತೆ. ಮಲ್ ಮಳೆಗಾಲದಲ್ಲಿ ಇನ್ನೂ ತುಂಬ ಚೆನ್ನಾಗಿರುತ್ತೆ, ತುಂಬ ಅದ್ಭುತವಾದಂಥ ವ್ಯೂ ಸಿಗುತ್ತೆ. ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಇದೆ. ಯಾವುದೇ ರೀತಿ ಲಿಟಿಗೇಷನ್ಸ್ ಆಗಲಿ ಸಮಸ್ಯೆಗಳು ಯಾವುದೂ ಇಲ್ಲ. ಹಾಗೆ ನಾವು ಮೊದಲೇ ನಿಮ್ಗೆ ಹೇಳ್ತೀವಿ, ಲಿಟಿಗೇಷನ್ಸ್ಗಳು, ಸಮಸ್ಯೆಗಳಿರೋಂಥ ಪ್ರಾಪರ್ಟಿಗಳು ನಾವು ಯಾವುದೇ ಕಾರಣಕ್ಕೂ ಕೊಡಿಸೋದಿಲ್ಲ, ಯಾವುದೇ ಕಾರಣಕ್ಕೂ ಸಜೆಸ್ಟು ಮಾಡಲ್ಲ. ಬೈಯರ್ಸ್ಗಳ ಸೇಫ್ಟಿ ಇಂಪಾರ್ಟೆಂಟ್ ನಮಗೆ, ಹಾಗಾಗಿ ಒಳ್ಳೆ ಪ್ರಾಪರ್ಟಿನ ಕೊಡಿಸಿ ನಮಗೆ ಅವ್ರ ಹತ್ರ ಒಳ್ಳೇದು ಅನ್ಸ್ಕೊಳ್ಳೋದು ನಮ್ಮ ಉದ್ದೇಶ ಆಗಿದೆ. ಇನ್ನು ಡಾಕ್ಯುಮೆಂಟೇಷನಲ್ಲಿ ಅಷ್ಟೇ ಕಾಂಪ್ರಮೈಸ್ ಇರಲ್ಲ, ಪರ್ಫೆಕ್ಟಾಗಿ ಡಾಕ್ಯುಮೆಂಟೇಷನ್ ನಾವು ಮಾಡಿಸ್ಬಿಟ್ಟೆ ನಿಮಗೆ ಪ್ರಾಪರ್ಟಿ ಕೊಡಿಸೋದು. ತುಂಬ ಜನಕ್ಕೆ ಡೌಟ್ ಇರ್ತದೆ ಹೇಗೆ ಹೇಗೆ ಅಂತ ಪ್ರೊಸೀಜರ್. ನಿಮ್ಮ ಮನೆಯವರು ಹೇಗೆ ನಿಮಗೆ ಪ್ರಾಪರ್ಟಿನ ಕೊಡಿಸ್ತಾರೋ ಅದೇ ರೀತಿ ನಾವು ಪ್ರತಿಯೊಂದನ್ನು ಯಾವುದ್ರಲ್ಲೂ ಕಾಂಪ್ರಮೈಸ್ ಆಗದೆ ನಿಮಗೆ ಜೀನಿಯನ್ ಆಗಿ ಪ್ರಾಪರ್ಟಿಗಳನ್ನ ಕೊಡಿಸ್ತೀವಿ. ಡಾಕ್ಯುಮೆಂಟ್ ವಿಚಾರ ಆಗಿರ್ಬೋದು, ಇನ್ನು ಅಳತೆ ವಿಚಾರವಾಗಿ, ಸರ್ವೆ ವಿಚಾರವಾಗಿ ಆಗಿರ್ಬೋದು, ಎಲ್ಲ ನಿಮಗೆ ಪರ್ಫೆಕ್ಟಾಗಿ ಮಾಡಿಕೊಡ್ತೀವಿ. ನೋಡಿ, ಒಂದು ವಾಟರ್ ಟ್ಯಾಂಕ್ ಕೂಡ ಇದೆ ಪ್ರಾಪರ್ಟಿಲಿ, ಹಾಗೆ ರಿಂಗ್ ಬಾವಿ ಕೂಡ ಇದೆ, ಒಳ್ಳೆ ವಾಟರ್ ಸೋರ್ಸ್ ಇದೆ, ನೀರಿಗೆ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಹಾಗೆ ನಿಮಗೆ ಒಂದು ಸ್ವಲ್ಪ ಇಂಟೀರಿಯರ್ ಅಂತ ಫೀಲ್ ಅನ್ನಿಸ್ಬೋದು, ಏಕೆಂದರೆ ಮನೆಯಿಂದ ಒಂದು ಮುನ್ನೂರು ನಾನ್ನೂರು ಮೀಟ್ರ್ ಬರಬೇಕು, ದೂರ ಅಂತ ಅನ್ನಿಸ್ಬೋದು, ಬಟ್ ದೂರ ಏನಿಲ್ಲ, ಪ್ರಾಪರ್ಟಿ ತುಂಬ ಚೆನ್ನಾಗಿದೆ.
ಬೇಸಿಗೆ ಕಾಲ ಆಗಿರೋದ್ರಿಂದ ಅಷ್ಟೊಂದು ಗ್ರೀನರಿ ನಿಮಗೆ ಕಾಣ್ತಿಲ್ಲ. ಮಳೆಗಾಲದಲ್ಲಿ ತುಂಬ ಅದ್ಭುತವಾಗಿರುತ್ತೆ, ವಾತಾವರಣ ತುಂಬ ಚೆನ್ನಾಗಿರುತ್ತೆ. ಹಾಗೆ ನೋಡಿ, ನೀವು ನೋಡ್ತಿದ್ದೀರಾ ಒಂದು ಹೊಳೆ ಕೂಡ ಟಚ್ ಅಂತ ಹೇಳಿದೆ. ನಿಮಗೆ ಮುನ್ನೂರ ಅರವತ್ತೈದು ದಿನ ಕೂಡ ನೀರು ಹರಿತಿರುತ್ತೆ. ಈಗ ಬೇಸಿಗೆ ಆಗಿರೋದ್ರಿಂದ ಸ್ವಲ್ಪ ಕಮ್ಮಿಯಾಗಿ ಫ್ಲೋಯಿಂಗ್ ಇದೆ. ಮಳೆಗಾಲದಲ್ಲಿ ತುಂಬ ದೊಡ್ಡ ಹೊಳೆ ಇದು. ಒಂದು ಹೋಮ್ ಸ್ಟೇ ರೆಸಾರ್ಟ್ ಮಾಡೋಕ್ಕೂ ಕೂಡ ಈ ಪ್ರಾಪರ್ಟಿ ತುಂಬ ಚೆನ್ನಾಗಿದೆ.
ಅಲ್ಲಿ ಕಣೋ ಸೈಡಲ್ಲಿ.
ಅಥವಾ ಒಂದು ಪರ್ಸ್ನಲ್ ಯೂಸ್ಗೂ ಕೂಡ ಇನ್ವೆಸ್ಟ್ಮೆಂಟಾಗಿ ಯೂಸ್ ಮಾಡ್ಬೋದು ಈ ಪ್ರಾಪರ್ಟಿ. ಇನ್ನು ಪ್ರೈಸ್ ವಿಚಾರಕ್ಕೆ ಅಂತ ಬಂದರೆ ಇವರು ಟೋಟಲ್ ಆಗಿ ಒಂದು ಕೋಟಿ ಅರವತ್ತೈದು ಲಕ್ಷ ಕೋಟ್ ಮಾಡ್ತಿದ್ದಾರೆ. ನಾಲ್ಕು ಕಾಲು ಎಕರೆ ರೆಕಾರ್ಡ್ ವಿತ್ ಮನೆ, ಹಾಗೆ ಟೋಟಲ್ ಬೌಂಡ್ರಿ ಆರು ಎಕರೆ ಅಥವಾ ಆರೂವರೆ ಎಕರೆ ಬರುತ್ತೆ. ಟೋಟಲ್ ಆಗಿ ಅಷ್ಟು ಹೇಳ್ತಿದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಆಗೋ ಚಾನ್ಸಸ್ ಇದೆ. ಡೈರೆಕ್ಟ್ ಓನರ್ ಹತ್ರ ನಿಮಗೆ ಸಿಟ್ಟಿಂಗ್ ಇರುತ್ತೆ. ನನಗೂ ಸ್ವಲ್ಪ ಪ್ರೈಸ್ ಚೂರು ಜಾಸ್ತಿ ಅಂತ ಅನ್ನಿಸ್ತು.
ನೋಡಿ ರಿಂಗ್ ಬಾವಿ ಇಲ್ಲಿ.
ಬಟ್ ಅವರು ಮನೆ ಮತ್ತು ತೋಟ, ವಾಟರ್ ಸೋರ್ಸು, ಸ್ಟ್ರೀಮೆಲ್ಲ ಇದೆಯಲ್ಲ, ಎಲ್ಲದಕ್ಕೂ ಸೇರಿಸಿ ಹೇಳ್ತಿದ್ದಾರೆ. ಫೆಸಿಲಿಟೀಸ್ ಎಲ್ಲ ತುಂಬ ಚೆನ್ನಾಗಿದೆ. ವಾಟರ್ ಸೋರ್ಸ್ ಆಗಿರ್ಬೋದು, ರೋಡ್ ಆಕ್ಸೆಸ್ ಆಗಿರ್ಬೋದು, ಪ್ರಾಪರ್ಟಿ ಶೇಪ್ ಇರ್ಬೋದು, ಎಲ್ಲ ತುಂಬ ಚೆನ್ನಾಗಿದೆ. ಈ ಪ್ರಾಪರ್ಟಿ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಗಿದ್ದರೆ ನೀವು ಈ ಪ್ರಾಪರ್ಟಿನ ವಿಸಿಟ್ ಮಾಡಬೇಕು ಅನ್ಸಿದ್ರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಪ್ರಾಪರ್ಟಿನ ಒಂದ್ಸತಿ ವಿಸಿಟ್ ಮಾಡ್ಬೋದು. ನೀವು ವಿಸಿಟ್ ಮಾಡಿ ನಿಮ್ಗೆ ಇಷ್ಟ ಅನ್ಸಿದ್ರೆ ನಾವು ಖಂಡಿತವಾಗ್ಲೂ ಈ ಪ್ರಾಪರ್ಟಿನ ಕೊಡಿಸ್ತೀವಿ. ನನಗೆ ಪರ್ಸ್ನಲಾಗಿ ಪ್ರಾಪರ್ಟಿ ಇಷ್ಟ ಆಗಿದೆ, ಅದೇ ರೇಟು ಒಂದು ಸ್ವಲ್ಪ ಜಾಸ್ತಿ ಅಂತ ನನಗೆ ಅನಿಸ್ತಿದೆ. ಇನ್ನು ಮಲೆನಾಡು ಇಷ್ಟಪಡೋರಿಗೆ ತುಂಬ ಸೂಕ್ತವಾದಂಥ ಜಾಗ ಇದು. ಇಲ್ಲಿಂದ ಮಲ್ಲಳ್ಳಿ ಫಾಲ್ಸ್ ಕೂಡ ತುಂಬ ಹತ್ರ ಆಗುತ್ತೆ, ಸೋಮವಾರಪೇಟೆ ಟೌನ್ಗೆ ಹತ್ರ ಆಗುತ್ತೆ, ಶನಿವಾರ ಸಂತೆಗೆ ಹತ್ರ ಆಗುತ್ತೆ, ಆಮೇಲೆ ಕೂಡು ರಸ್ತೆಗೆ ಹತ್ರ ಆಗುತ್ತೆ. ನೋಡಿ ಕಂಡೀಷನ್ ಹೇಗಿದೆ ಅಂತ ನೀವು ನೋಡ್ತಿದ್ದೀರಾ. ನೀರು ಒಡೆದ ಕೂಡಲೇ ಫ್ಲವರಿಂಗ್ ಆಗಿ ತುಂಬ ಗ್ರೀನರಿಯಿಂದ ಕಾಣುತ್ತೆ. ಹಾಗೆ ರೋಬಸ್ಟಾ ಪ್ಲಾಂಟೇಷನ್ ಇದೆ, ನಿಮಗೆ ಮೇಂಟೆನೆನ್ಸ್ ಕೂಡ ತುಂಬ ಈಸಿ ಇದೆ. ಬನ್ನಿ ನೋಡೋಣ ಹಳ್ಳವ,
ಹೋಗ್ಬತ್ತೀಯಾ ಹಳ್ಳದವ್ರಿಗೆ? ಅದೇ ಹಳ್ಳ.
ಬನ್ನಿ. ಒಟ್ಟಾರೆ ಹೇಳೋದಾದರೆ ಪ್ರಾಪರ್ಟಿ ತುಂಬ ಚೆನ್ನಾಗಿದೆ, ಬೆಸ್ಟ್ ಪ್ರಾಪರ್ಟಿ ಅಂತ ಹೇಳ್ತೀನಿ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ ಪ್ರಾಪರ್ಟಿ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ.